ಶಿವುಕುಮಾರ್ ನಾಟಿಕಾರ ಹೋರಾಟ ಕೇಂದ್ರ ಸರ್ಕಾರದ ಕಣ್ಣು ತೆರೆಸುವಂತಾಗಲಿ ನರಹರಿ ಪಟೇಲ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಅಫಜಲ್ಪುರದಲ್ಲಿ ದತ್ತ ದೇವಸ್ಥಾನ ಹಾಗೂ ಕ್ಷೇತ್ರದ ಅಭಿವೃದ್ಧಿಗಾಗಿ ಹೋರಾಟಗಾರ ಶಿವುಕುಮಾರ್ ನಾಟಿಕಾರ ಹಮ್ಮಿಕೊಂಡಿರುವ ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಜೊತೆಗೆ ಈ ಹೋರಾಟ ಈಗಾಗಲೇ ಬಿಡುಗಡೆಯಾಗಿರುವ ಅನುದಾನಕ್ಕೆ ಮಾತ್ರ ಸೀಮಿತವಾಗಬಾರದು, ಇನ್ನೂ ಹೆಚ್ಚಿನ ಅನುದಾನವನ್ನು ಈ ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿ ಮಾಡುವಂತಾಗಲಿ ಎಂದು ಗ್ರಾಮದ ಯುವ ಮುಖಂಡ ನರಹರಿ ಪಟೇಲ್ ಹೇಳಿದರು. ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಕಣ್ಣು ತೆರೆಯಿಸುವ ಕೆಲಸವನ್ನು ನಮ್ಮ ಹೋರಾಟಗಾರರು ಮಾಡಬೇಕು. ಯಾಕೆಂದರೆ ಕೇಂದ್ರದಲ್ಲಿ ತಮ್ಮವರೇ ಆತ್ಮೀಯ ಸಚಿವರು ಇದ್ದಾರೆ, ಅವರಿಂದಲೂ ಹೆಚ್ಚಿನ ಒತ್ತಡ ಹಾಕಿ ಅನುದಾನ ಕೊಡಿಸುವಲ್ಲಿ ತಾವು ಶ್ರಮವಹಿಸಬೇಕು ಎಂದರು. ಶಾಸಕರಾದ MY Patil ಅವರು ಈಗಾಗಲೇ ಹಲವಾರು ಬಾರಿ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಜೊತೆಗೆ ಹಲವು ಶಾಸಕರು ಹಾಗೂ ಸಚಿವರ ತಂಡ ಅಭಿವೃದ್ಧಿ ನೀಲನಕ್ಷೆ ತಯಾರಿಸಿ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಎಂದು ಎಲ್ಲರಿಗೂ ತಿಳಿದಿರುವ ವಿಚಾರ. ಹಾಗಾಗಿ ವಿಶೇಷ ಹೆಚ್ಚಿನ ಅನುದಾನ ಕೇಂದ್ರದಿಂದಲೂ ಒದಗಿಸುವವರೆಗೂ ತಾವು ನಿರಂತರ ಹೋರಾಟ ಹಮ್ಮಿಕೊಳ್ಳಬೇಕು ಎಂದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇದರಲ್ಲಿ ಹೋರಾಟ ಪ್ರಾರಂಭವಾಗಿದೆ. ಶಿವುಕುಮಾರ್ ನಾಟಿಕಾರ ಅವರ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹ ಕೂತಿದ್ದಾರೆ. ಗಾಣಗಾಪುರ ಅಭಿವೃದ್ಧಿಗಾಗಿ ಶಿವುಕುಮಾರ್ ನಾಟಿಕಾರ ಅವರು ಕಾಳಜಿ ವಹಿಸಿ ಒಂದು ಗಾಣಗಾಪುರ ಅಭಿವೃದ್ಧಿ ಆಗಬೇಕು, ಗಾಣಗಾಪುರ ಕಾಶಿ ಅಂತೆ ಆಗಬೇಕು ಅಂತಂಕೆ ಕೂತಿದ್ದಾರೆ. ಅವರಿಗೆ ನನ್ನ ಸ್ವಾಗತ. ನಮ್ಮ ಬೆಂಬಲ ಕೂಡ ಅವರಿಗಿದೆ. ಅವ್ರು ಏನ್ ಮಾಡ್ಲಿಕ್ಕೆ ಅದು ಎಲ್ಲ ಚಲೋನೇ ಅದ. ಬಟ್ ನಮಗೊಂದು ಏನಪ್ಪಾ ಅಂದ್ರೆ, ಇವಾಗ MLA ಸಾಹೇಬರು ಹಾಗೂ ಮತ್ತ ರೀಸೆಂಟ್ಲಿ ಒಂದು ನಾಲ್ಕೈದು ಮಂದಿ ಮಿನಿಸ್ಟರ್ಗಳು ಬಂದು ಗಾಣಗಾಪುರ ಸರ್ವೆ ಮಾಡ್ಕೊಂಡು ಹೋಗಿದಾರ. ಅವ್ರು ಎಷ್ಟು 176 ಕೋಟಿ ಏನೋ ನಿನ್ನೆ 78, 178 ಕೋಟಿ ಏನೋ MLA ಸಾಹೇಬರು ಹೇಳಿದಾರ. ಮತ್ತೆ ಇನ್ನೊಂದು ಪ್ರಸಾದ ಯೋಜನೆ ಅಡಿಯಲ್ಲಿ ಏನೋ 83 ಕೋಟಿ ರೂಪಾಯಿ ಬಿಡುಗಡೆ ಆಗಲಿದೆ ಅಂತಂದು ಹೇಳಿದಾರ. ಇವು ಎರಡು ಹೊರತುಪಡಿಸಿ ಇವಾಗ ನಾಟಿಕಾರವರು ಇವಾಗೇನು ಧರಣಿ ಸತ್ಯಾಗ್ರಹ ಕೂತಿದ್ದಾರ, ಅವರಿಗೆ ಅಪಾರ ಬೆಂಬಲ ಇದೆ. ಎಲ್ಲ ಸಮಾಜದ ಮುಖಂಡರಾಗ್ಲಿ, ಎಲ್ಲಾ ಪಕ್ಷಾತೀತವಾಗಿ, ಪಕ್ಷಾತಂತೆ ನೋಡ್ಲಾರ್ದೆ ಎಲ್ಲಾ ಕಡೆದು ಮಂದಿ ಬಂದು ಅವ್ರಿಗೊಂದು ಸಪೋರ್ಟ್ ಮಾಡ್ತಾ ಇದ್ದಾರ. ನಂದೇನ್ ಕಳಕಳಿ ಅಂತಂಕೆ ಅಂದ್ರ, ನೀವು ಇಷ್ಟೆಲ್ಲ ಕೂತಿ ಇಷ್ಟೆಲ್ಲಾ ಸಪೋರ್ಟ್ ತಗೊಲಿತ್ತೀರಿ, ಮಾಡ್ರಿ, ನಮ್ಮದು ಬಿ ಸಪೋರ್ಟ್ ಅದ, ಬಾಳ ಮಂದಿ ಸಪೋರ್ಟ್ನು ಅದ. ಬಟ್ ಇವಾಗ ಏನ್ MLA ಸಾಹೇಬರು ಅದು 178 ಮತ್ತೆ 83 ಕೋಟಿ ಇವು ಎರಡು ಹೊರತುಪಡಿಸಿ ನೀವೇನ್ 200 ಕೋಟಿ ಅಂತಂಕ ಹೇಳಿಕತ್ತೀರಲ್ಲ, ಅದು ಬರೋತನ ನೀವು ಮಾಡ್ರಿ ಅಂತ ಅನ್ನೋದು. ಯಾಕಂದ್ರೆ ನಿಮ್ ಬಲ್ಯಾಕ ಒಂದು ಹೋರಾಟ ಶಕ್ತಿ ಇದೆ, ನಾಟಿಕರ್ ಸಾಹೇಬರ ಬಲ್ಲಿ ಒಂದು ಹೋರಾಟ ಶಕ್ತಿ ಇದೆ, ಅಪಾರ ಜನ ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಈಗ ಬೆಂಬಲ ಕೊಡ್ತಾ ಇದ್ದಾರೆ ಅಂತಂದ್ರೆ ನೀವು ಕೂತಿರ್ಕ ಒಂದ್ ಏನಾದ್ರು ಒಂದು ಆಗ್ಬೇಕಿಲ್ಲ. ಬರೇ ಈಗ ನೀವು ಕೂತಿದ್ರು ಅವ್ರು ಬಂದ್ ಕೊಯ್ನ ಬಿಟ್ಟಿದೆ ಅಂತಂದ್ರೆ ನೀವು ಎದಕ್ ಕೂತಿರಿ ಅಂತ ಅಪ್ಲೈ ಆಗ್ತಾರೆ. ಈಗ ಅವರೇ ಅವರೇ ಇದು ಬರೋದಿತ್ತಂದ್ರೆ ಒಂದ್ 10 ದಿನ ಬಿಟ್ಟು ಬರ್ತಾವ. ಈಗ ಅವ್ರು ಏನು 176 ಕೋಟಿ ಆಯ್ತು, ಮತ್ತೆ ಇನ್ನೊಂದು 83 ಕೋಟಿ, ಅವೆಲ್ಲ ಇನ್ನೂ 10 ದಿನ ಲೇಟ್ ಆದ್ರೂ ಬಿ ಬಂದೇ ಬರ್ತಾವ. ನಂದೇನು ಅವು 10 ದಿನ ಲೇಟ್ ಆದ್ರೂ ಅವು ಬರೋದಿರ್ಲಿ, ನೀವು ಕೂತಿರೋ ಒಂದು ಏನಾದ್ರು ಒಂದು ಪ್ರಯೋಜನ ಆಗ್ಬೇಕಿಲ್ಲ. ಇಷ್ಟೆಲ್ಲ ನಿಮಗ ಅಪಾರ ಜನ ನಿಮಗ್ ಬೆಂಬಲ ಕೊಡ್ತಾ ಇದ್ದಾರ. ಇವತ್ತೇನೋ ಉಮೇಶ್ ಜಾಧವ್ ಸಾಹೇಬ್ರು ಸುರಕ್ಕೆ ಬರೋರಿದ್ದಾರಂತ, ಮತ್ತ ನಿತಿನ್ ಗುತ್ತೇದಾರ್ ಸಾಹೇಬ್ರು ಇವಾಗಲೇ ಬಂದು ಹೋಗಿದಾರ, ನಿನ್ನೆ MLA ಸಾಹೇಬ್ರು ಬಂದು ಹೋದ್ರು. ಅಪಾರ ಜನ ಲೀಡರ್ಗಳೆಲ್ಲ ನಿಮ್ಗೆ ಸಪೋರ್ಟಿಗೆ ಇದ್ದಾರೆ. ಮಾಲಿಕೆಯ ಗುತ್ತೇದಾರ್ ಸಾಹೇಬ್ರು ನಿಮಗ ವಿಡಿಯೋ ಮುಖಾಂತರ ಬೆಂಬಲ ಇದೆ, ಬೆಂಬಲ ಸೂಚಿಸಿದಾರ. ಅಪಾರ ಜನ ನಿಮಗ ಇಷ್ಟೆಲ್ಲ ಬೆಂಬಲ ಇಟ್ಕೊಂಡು ಅವರು ಹೇಳಿದ ಅಮೌಂಟಿಗೆ ಯಾಕೆ ನೀವು ಇದು ಮಾಡ್ತೀರಿ? ಅವರದ್ದು ಏನಾರ ಅವ್ರು ಮಾಡ್ಲಿ, MLA ಸಾಹೇಬರು ಮತ್ತ ರಾಜ್ಯ ಸರ್ಕಾರ ಏನು ಅದ ಅವ್ರು ಮಾಡ್ಲಿ. ನಿಮ್ದೇನು 200 ಕೋಟಿ ರೂಪಾಯಿ ತನಕ ಎಲ್ಲಿ ಇರ್ತೀರಿ? ಅದು ಬರೋ ತನ ನೀವು ಹೇಳ್ಬೇಡ್ರಿ ತನಕ ನಮ್ಗೊಂದು ವಿನಂತಿ ಅದ, ನೀವು ಮಾಡ್ರಿ. ಮತ್ತ ನೀವು ಏನು ನಾಟಿಕರ್ ಸಾಹೇಬ್ರದ್ದು ಏನು ಮಾಡ್ಲಿಕ್ಕಿರಲ್ಲ ಇವಾಗ ಪ್ರೆಸೆಂಟ್ ಧರಣಿ ಸತ್ಯಾಗ್ರಹ ತನಕ, ಅದಕ್ಕ ನಮ್ಮ ಸಂಪೂರ್ಣ ಬೆಂಬಲ ಅದ. ಯಾವಾಗ ಬಿ ನಾವು ನಿಮ್ಮಿಂದ ಸಪೋರ್ಟಿಗೆ ಇರ್ತೀವಿ, ಮಾಡಿದ ತನಕ. ಕೇಂದ್ರ ಮಂತ್ರಿಗಳು ಬಿ ನಿಮ್ಮ ಪಕ್ಷದವರೇ ಅದಾರ, ಕುಮಾರಸ್ವಾಮಿ ಅವರು. ಅವ್ರಿಗೆ ಹೇಳಿ ಇನ್ನೂ ಹೆಚ್ಚಿನ ಅನುದಾನವನ್ನು ಗಣಗಾಪುರಕ್ಕೆ ತರುವಂತ ವ್ಯವಸ್ಥೆ ಮಾಡ್ರಿ. ಯಾಕಂದ್ರೆ ಸೆಂಟ್ರಲ್ ಅಲ್ಲಿ ಇವಾಗ ನಿಮ್ಮವರು ಒಬ್ಬರು ಇದ್ದಾರ, ನಿಮ್ಮ ಪಕ್ಷದವರೇ ಇದ್ದಾರ. ಸೊ ಅವರಿಂದ ಏನಾದ್ರು ನಮ್ಮ ಗಾಣಗಾಪುರ ಅಭಿವೃದ್ಧಿ ಆಗ್ಲಿ ಅಂತ ಅನ್ನೋದು. ಇನ್ನೊಂದು ಹೇಳ್ಬೇಕಂದ್ರೆ ಇವು ಏನ್ ನೀವು ಕೂತಿದಿರಲ್ಲ, ಇದು ಇಷ್ಟೇ ಅಮೌಂಟಿಗೆ ತನಕ ಇದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ನಾವು 176, 178 ಏನು ಅಮೌಂಟ್ ಇದೆ ಅಲ್ಲ MLA ಸಾಹೇಬ್ರು, ಅದು ಅವ್ರು ಮಾಡ್ದಂಗ ಆಗ್ತದ. ಯಾಕಂದ್ರ ಅವ್ರು ಇವಾಗ ಎಲ್ಲ ಮಂದಿ ಗೊತ್ತಾಗ್ಬಿಡ್ತದ, ಅವ್ರು ಮಾಡೋದ್ ಬಂದ್ ಕುಂದರ್ಕ ಅವ್ರು ಮಾಡೋಕ ಹಿಂಗ ಏನೇನೋ ಅಂತಾರ. ಅವೆಲ್ಲ ಇಲ್ಲ. ನೀವ್ ಏನ್ ಇವಾಗ 200 ಕೋಟಿ ತನಕ ಅದೊಂದು ಹೇಳಿದಿರಿ, ಗಾಣಗಾಪುರ ಕಾಶಿ ಅಂತ ಆಗ್ಬೇಕಂತ ಅನ್ಕೊಂಡಿವಿ, ಅದು ಆಗತನ ನೀವು ಹೇಳ್ಬ್ಯಾಡ್ರಿ ಅಂತ ನನ್ನ ವಿನಂತಿ ಅದ. ನಮ್ಮ ಗಾಣಗಾಪುರ ಸಮಸ್ತ ಸಮಾಜ ಆಗ್ಲಿ ಎಲ್ಲಾ ಪಕ್ಷದವ್ರು ನಿಮಗ ಸಪೋರ್ಟ್ ಮಾಡ್ಲಿಕ್ಕದ, ಅದೊಂದ್ ನಿಮ್ ಬೆಲೆ ಶಕ್ತಿ ಅದ, ಕುಂದ್ರಿ ತನಕ.